వాళ్ళకి మాట్లాడతారు, వాళ్ళిద్దరే అయిన తర్వాత.
ಹಿಡ್ಕೊಂಡ್ಲಾ? ನೀವೇ ಹಿಡ್ಕೊಳ್ತೀರಾ? ಮುಳಬಾಗಿಲು ತಾಲೂಕು ನಮ್ಮ ಈ ದಿನ ಮೂರು ಗ್ರಾಮ ಪಂಚಾಯತಿಗಳು ಎಮ್ ಜಿ ಸಿಕ್ಸ್ ಮಾರ್ಕೆಟಲ್ಲಿ ತುಂಬ ವಿಬ್ ಇಬ್ರು ತುಂಬ ಅದ್ಭುತವಾದಂತಹ ಕಾರ್ಯಕ್ರಮ ನಡೀತು. ಅದು ಯಾರ ಮುಖಂಡತ್ವ ಅಂದರೆ ನಮ್ಮ ಆದಿನಾರಾಯಣಣ್ಣ ಅವರ ಮುಖಂಡತ್ವದಲ್ಲಿ ತುಂಬ ಅದ್ಧೂರಿಯಾಗಿ ನಡೀತು. ಏನು ಕಾರ್ಯಕ್ರಮ ಅಂದರೆ ದೀರ್ಘ ಸುಮಂಗಲಿ ಭವ. ಪ್ರತಿಯೊಂದು ಹೆಣ್ಣು ಮಗು ಕೂಡ ಅವರ ತಾಯಿ, ತಂಗಿ, ಆ ಅಕ್ಕ ಭಾವನೆಯಿಂದ ಅವರು ದೀರ್ಘ ಸುಮಂಗಲಿ ಭವವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಸೀರೆ, ತಾಂಬೂಲ, ಅರಿಶಿನ, ಕುಂಕುಮ ಎಲ್ಲ ಕೊಟ್ಟು ಅವ್ರಿಗೆ ಒಂದು ಆಶೀರ್ವಾದ ಅವ್ರ ಹತ್ರ ಪಡ್ಕೊಂಡು ಈ ಮುಂದಿನ ಏನಿದೆ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಕೂಡ ಅವ್ರಿಗೂ ಕೂಡ ಆಶೀರ್ವಾದ ನಮ್ಮ ಪಂಚಾಯತಿಗಳಿಂದ ಕೊಡಬೇಕಂತ ನಾವೆಲ್ಲ ಬೇಡ್ಕೊಳ್ತಾ ಇದ್ದೀವಿ. ಯಾರೇ ಆಗಲಿ ಆದಿನಾರಾಯಣನವರ ಮುಖಂಡತ್ವದಲ್ಲಿ ನಮ್ಮ ಮೂರು ಗ್ರಾಮ ಪಂಚಾಯತಿಯವರು ಕೂಡ ನಡಿಬೇಕು ಅಂತ ನಮ್ಮ ಅನಿಸಿಕೆ ಇದೆ. ಮುಂದಿನ ಏನೇನಿದೆ ಕಾರ್ಯಕ್ರಮಗಳು ಕೂಡ ಅದು ಕೂಡ ಅದ್ಧೂರಿಯಾಗಿ ನಡೆಯುತ್ತದೆ. ಈ ಗಂಡು ಮಕ್ಕಳಿಗೆ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇದ್ರು. ನೆಕ್ಸ್ಟು ಅವ್ರಿಗೆ ಜೀವನಿಧಿ ಅಂತ ಹೆಲ್ಮೆಟ್ ಕೊಡುವಂಥ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಅದು ಕೂಡ ಅವರು ಒಂದು ದಿನ ಫಿಕ್ಸ್ ಮಾಡಿ ಎಲ್ರಿಗೂ ಕೂಡ ಅದನ್ನು ಸದ್ಬ ವಿನಿಯೋಗ ಇದರಿಂದ ಮಾಡ್ತಾರೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
నేను అప్పుడే మాట్లాడినా,
ಇಲ್ಲ ಅವ್ರು ಮಾತಾಡಿ ಸರ್.
నేను అప్పుడే.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಇಲ್ಲಿ ಪದಂಘಟ್ಟ ಎಮ್ ಜಿ ಸಿಕ್ಸಲ್ಲಿ ಸೇರಿದ್ವಿ. ಇದು ನಮ್ಮ ದೀರ್ಘ ಸುಮಂಗಲಿ ಭವದ ಮುಂದುವರೆದ ಮೂರನೇ ಕಾರ್ಯಕ್ರಮ ಇವತ್ತೇನು ಯಶಸ್ವಿಯಾಗಿ ನಡೀತು. ಇವತ್ತಿನ ಈ ಮೂರು ಈ ಸುತ್ತಮುತ್ತಲಿನ ಮೂರು ಪಂಚಾಯಿತಿ ಅಂದರೆ ಅಂಬ್ಳಿಕಲ್ಲು, ಕಪ್ಪಲಮಡುಗು ಮತ್ತು ಆಲಂಗೂರು ಪಂಚಾಯಿತಿಯ ಏನು ಹೆಣ್ಣು ಮಕ್ಕಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಮಡಿಲು ತುಂಬೋ ಕಾರ್ಯಕ್ರಮವನ್ನು ರೂಪಿಸಿದ್ದಂಥ ನಮ್ಮ ಆದಿನಾರಾಯಣವರು ಅವರಿಗೆ ಮಡಿಲು ತುಂಬಿಸಿ ಅವರ ಆಶೀರ್ವಾದ ಪಡೆದು ಏನು ಮುಂದೆ ಇನ್ನಷ್ಟು ಕಾರ್ಯಕ್ರಮಗಳು ಮಾಡೋ ನಿಟ್ಟಿನಲ್ಲಿ ಅವರಿಗೆಲ್ಲ ಇವತ್ತು ಹೇಳಿದ್ರು. ಮುಂದೆ ಬರುವಂಥ ಕಾರ್ಯಕ್ರಮಗಳು ಏನು ಸು ದೀರ್ಘ ಸುಮಂಗಲಿ ಭವ ಇದೆ, ಅದರ ಜೊತೆ ಜೊತೆಯಾಗಿ ಏನು ಮಾತೃದೇವೋಭವ ಅಂದರೆ ಏನು ಈ ತಾಲೂಕಿನ ಹೆಣ್ಣು ಮಕ್ಕಳು ಗರ್ಭಿಣಿ ಸ್ತ್ರೀಯರಿದ್ದಾರೋ ಅವರಿಗೆ ಗೌರವ ಸಲ್ಲಿಸೋ ನಿಟ್ಟಿನಲ್ಲಿ ಮತ್ತು ಸಣ್ಣ ಸಹಾಯ ಮಾಡೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಅದು ಬರುವ ದಿನಗಳಲ್ಲಿ ಅದನ್ನು ಯಾವ ರೀತಿ ಕಾರ್ಯಗತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆಲೋಚನೆ ಮಾಡೋದಿದೆ. ಅದಾದ ಮೇಲೆ ಏನು ಈ ತಾಲೂಕಿನ ಮಕ್ಕಳನ್ನ ಸರಿದಾರಿಯಲ್ಲಿ ಮತ್ತು ಅವರಿಗೆ ವಿದ್ಯಾಭ್ಯಾಸವನ್ನು ಕಲಿಸಿರುವಂಥ ಗುರುಗಳು ಅಂತ ಏನಿದೆ, ಆ ಗುರುಗಳ ಹೆಸರನ್ನ ಆಚಾರ್ಯ ದೇವೋ ಭವ ಅನ್ನೋ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದಾದ ನಂತರ ಏನು ಸರ್ವಿಸ್ ಮಾಡ್ತಿದ್ದಾರೆ. ಅಂದರೆ ಒಬ್ಬ ಮನುಷ್ಯ ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಭಾಳಷ್ಟು ಅವಶ್ಯಕತೆಗಳಿರುತ್ತದೆ. ಆ ಅವಶ್ಯಕತೆಗಳು ಏನಂದರೆ, ಉದಾಹರಣೆಗೆ ಈಗ ನಮ್ಮ ಮನೆಯಲ್ಲಿ ನೀರಿನ ಅವಶ್ಯಕತೆ ಇರುತ್ತೆ. ಆ ನೀರನ್ನ ಸಪ್ಲೈ ಮಾಡೋಂಥವ್ರು ಅಥವಾ ಆ ನೀರಿನ ವ್ಯವಸ್ಥೆನ ಮಾಡೋವಂಥವ್ರು ಯಾರು? ಪಂಚಾಯಿತಿಯ ಜಲಗಾರರಂತ ಇದ್ದಾರೆ. ಸೊ ಅಂಥವ್ರನ್ನ ನಿಟ್ಟಿನಲ್ಲಿ. ಮತ್ತು ನಮ್ಮ ನಗರ ಪ್ರದೇಶಕ್ಕೆ ಬಂದಾಗ ಏನು ಪೌರ ಕಾರ್ಮಿಕರಿದ್ದಾರೆ, ಅವ್ರನ್ನ ಗುರುತಿಸುವಂಥದ್ದು ಇರ್ಬೋದು. ಇನ್ನು ಬೇರೆ ಹಲವಾರು ಇಲಾಖೆಗಳಲ್ಲಿ ಜನರ ದೈನಂದಿನ ಬದುಕಿನಲ್ಲಿ ಆ ಸಹಾಯ ಪಡೋ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೆ ಅಂಥವ್ರನ್ನ, ವಿಶೇಷವಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು. ಸೊ ಎಲ್ಲರೂ ಏನು ದೈನಂದಿನ ಚಟುವಟಿಕೆಗಳಲ್ಲಿ ಏನು ವ್ಯವಸ್ಥೆ ಆಗ್ತಾ ಇರ್ತದೋ, ಸೊ ಅಂಥವ್ರನ್ನೆಲ್ಲ ಗುರುತಿಸಿ ಒಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂತೇಳಿ ಕಾಯಕ ದೇವೋಭವ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಾದ ನಂತರ ಈಗಷ್ಟೇ ಡಿಸೆಂಬರ್ ಒಂದರಿಂದ ಕಡ್ಡಾಯ ಮಾಡಿದ್ದಾರೆ. ಏನು ಕಡ್ಡಾಯ ಮಾಡಿದ್ದಾರೆ? ಸವಾರ ಯಾರು ಬೈಕ್ ಸವಾರರಿದ್ದಾರೆ ಅವರು ಕಂಪಲ್ಸರಿಯಾಗಿ ಹೆಲ್ಮೆಟ್ನ ಧರಿಸ್ಬೇಕು. ಯಾಕೆ ಅಂದರೆ ಈ ಹೈವೇಗಳಲ್ಲಿ ಮತ್ತು ರೋಡುಗಳಲ್ಲಿ ಬಹಳಷ್ಟು ಆಕ್ಸಿಡೆಂಟ್ ಆಗ್ತದೆ. ಒಂದು ಸಣ್ಣ ಹೆಲ್ಮೆಟ್ ಇದ್ದರೆ ಅವ್ರ ಜೀವನ್ನೇ ರಕ್ಷಿಸ್ಕೊಳ್ಳೋ ಅಂಥ ವಿಚಾರ ಇರುತ್ತೆ. ಸೊ ಅವರು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕೊಟ್ಟು ಗಾಡಿ ಪರ್ಚೇಸ್ ಮಾಡ್ತಾರೆ. ಬಟ್ ಹೆಲ್ಮೆಟ್ ಹಾಕೋ ವಿಚಾರದಲ್ಲಿ ಅವರು ಒಂದು ಸ್ವಲ್ಪ ಎಲ್ಲೋ ಎಡವುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಭಾಳಷ್ಟು ಜೀವಗಳು ಹೋಗ್ತಾ ಇದ್ದಾವೆ. ಸೊ ಅದನ್ನು ಒಂದು ಕಾರ್ಯಕ್ರಮವಾಗಿ ರೂಪಿಸ್ಬೇಕು ಅಂತ ನಮ್ಮ ನಾಯಕರು ಆದಿನಾರಾಯಣ ಅವರು ಅದನ್ನು ಯೋಚನೆ ಮಾಡಿ ಜೀವ ಸಂಜೀವಿನಿ ಅನ್ನೋ ಹೆಸರ ಅಡಿಯಲ್ಲಿ ಅಂದರೆ ಹಂತ ಹಂತವಾಗಿ ಈ ಮುಳಬಾಗಲ್ ತಾಲೂಕಿನ ಏನು ಯುವಕರು ಇರ್ಬೋದು, ಯುವತಿಯರು ಇರ್ಬೋದು, ಯಾರೆಲ್ಲ ಡಿ ಎಲ್ ಹೊಂದಿರ್ತಾರೆ ಅಂಥವ್ರಿಗೆ ಹೆಲ್ಮೆಟ್ ವಿತರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಏನಕ್ಕೆ ಈ ಕಾರ್ಯಕ್ರಮಗಳೆಲ್ಲ ಯಾಕೆ ರೂಪಿಸ್ತಾ ಇದ್ದಾರೆ? ಏನು ಇವರು ಬರೀ ಎಲೆಕ್ಷನ್ಗೋಸ್ಕರ ಈಗಲೇ ಪ್ಲಾನ್ ಮಾಡ್ತಿದ್ದಾರೆ? ಖಂಡಿತ ಅಲ್ಲ, ಅದು ಮೊದಲ ಆದ್ಯತೆ ಅಲ್ಲ. ಮೊದಲನೇದಾಗಿ ಅವರು ಏನು ಲಾಸ್ಟ್ ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಎಲೆಕ್ಷನ್ಗೆ ಬಂದಿದ್ದರು, ಅವತ್ತು ಗಡಿಬಿಡಿಯಲ್ಲಿ ಬಂದದ್ದು ಇಂದ ಒಂದು ಎಲೆಕ್ಷನ್ನು ನಡೀತದೆ. ಅವರು ಒಂದು ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಸಾವಿರ ಹತ್ತಿರ ಬಂದು ಪರಾಭವಗೊಳ್ತಾರೆ. ಅದಾದ ನಂತರ ಅವರೊಂದು ಯೋಚನೆ ಮಾಡ್ತಾರೆ, ಏನು ನಾವು ಗ ಕೊನೆ ಗಳಿಗೆಯಲ್ಲಿ ಬಂದರೂ ಕೂಡ ನಮಗೆ ಒಂದಿಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದಾರೆ, ಅವ್ರಿಗೆ ಏನಾದರೂ ಒಂದು ಕಾರ್ಯಕ್ರಮವನ್ನು ರೂಪಿಸ್ಬೇಕು, ಅವ್ರ ಜೊತೆಯಲ್ಲಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ಹಾಕ್ಕೊಂಡು ಜನಗಳ ಬಳಿಗೆ ಹೋಗೋಣ ಅನ್ನೋ ನಿಟ್ಟಿನಲ್ಲಿ ಈ ಒಂದಷ್ಟು ಕಾರ್ಯಕ್ರಮಗಳು ಮಾಡ್ಕೊಳ್ತಾ ಜನರ ಭಾವನೆ, ಜವರ ಜನರ ಆಶ್ವಾಸನೆ ಮತ್ತು ಜನರ ಆಶೀರ್ವಾದ ಪಡೆಯೋ ನಿಟ್ಟಿನಲ್ಲಿ ಈ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಷ್ಟು ಕಾರ್ಯಕ್ರಮಗಳನ್ನ ರೂಪಿಸಿ ಈಗ ಮೂರನೇ ಹಂತವಾಗಿ ಏನು ನಮ್ಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಆಗಿತ್ತು, ಆ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಬಂದಿದೆ. ಮುಂದಿನ ಕಾರ್ಯಕ್ರಮವನ್ನು ನಮ್ಮ ನಾಯಕರೆಲ್ಲರ ಜೊತೆ ಡಿಸ್ಕಷನ್ ಮಾಡಿ ಆದಿನಾರಾಯಣ ಅವರು ಇನ್ನೂ ಕಾರ್ಯಕ್ರಮ ಏನು ಅನೌನ್ಸ್ ಮಾಡಿದೆ ಆ ಕಾರ್ಯಕ್ರಮಗಳನ್ನ ಕಾರ್ಯಗತಗೊಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಧನ್ಯವಾದಗಳು.
ಇವ್ರು ಮಾತಾಡ್ತಾರಾ? ಆಯ್ತು.
ಒಬ್ಬ ಮಗನಾಗಿ ಎಲ್ಲ ಅವರಿಗೆ ಕೊಡುವಂಥ ಪದ್ಧತಿ ಇಟ್ಕೊಂಡಿದ್ದಾರೆ. ಫ್ಯಾಮಿಲಿ ಸಮೇತ ಬಂದು ಆದಿನಾರಾಯಣ ಅವರು ಅವ್ರದ್ದು ಟೆಸ್ಟ್ ಮಾಡಿದ್ರು, ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಂತ. ಆ ಟ್ರಸ್ಟ್ ಮುಖಾಂತರ ಅವರ ಧರ್ಮಪತ್ನಿ ಅವರು ಆದಿನಾರಾಯಣ ಅವರು ಅವಾಗೆಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಸೇರಿ ಅವ್ರಿಗೆ ಸಾಥ್ ಕೊಟ್ಟು ಸಂಪೂರ್ಣ ಜವಾಬ್ದಾರಿ ತಗೊಂಡಿರುವಂಥ ನಮ್ಮ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ನಾಯಕರಿಗೆ ಇದು ಸಕ್ಸಸ್ ಸಲ್ಲಬೇಕು. ಅದಕ್ಕೆ ಸಂಪೂರ್ಣ ಸಾಥ್ ಕೊಟ್ಟಂಥ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ನಾವು thanks ಹೇಳಬೇಕು. ಇದಕ್ಕೆಲ್ಲ ಮಿಗಿಲಾಗಿ ನಾನು ಇದ್ದೀನಿ, ನೀವು ಮಾಡ್ರಪ್ಪ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದಿರುವಂಥ ಆದಿನಾರಾಯಣ ಫ್ಯಾಮ್ಲಿಗೆ ಮುಳಬಾಗಿಲು ತಾಲೂಕು ಜನತೆ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ.
ಇವತ್ತೊಂದು ದಿನ ಈ ಒಂದು ಆದಿನಾರಾಯಣ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ ತುಂಬ ಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ಈ ಒಂದು ಗ್ರಾಮ ಪಂಚಾಯತ್ಗಳ ನಾಯಕರುಗಳು ಮಾಡಿದ್ದಕ್ಕೆ ಅವ್ರಿಗೆ ಮೊದಲನೇ ಅಭಿನಂದನೆಗಳು ನಾವು ತಿಳಿಸ್ಬೇಕು. ಈ ಕಾರ್ಯಕ್ರಮಕ್ಕೆ ಅಕ್ಕ ತಂಗಿಯರು, ಸಹೋದರಿಯರು, ಮಹಿಳೆಯರು ಎಲ್ಲರೂ ಬಂದು ಆತನಿಗೆ ತಮ್ಮನಾಗಿ, ಅಣ್ಣನಾಗಿ, ತಂದೆಯಾಗಿ ಆತನಿಗೆ ಆಶೀರ್ವಾದ ಮಾಡಿ ಅವರು ಅವರು ಧರ್ಮಪತ್ನಿಗೆ ಇಬ್ಬರಿಗೂ ಆಶೀರ್ವಾದ ಮಾಡಿ ಹೊರಟಿದ್ದಾರೆ. ಇವತ್ತು ಅವರು ಸಮಾಧಾನವಾಗಿ ಒಳ್ಳೆ ಊಟ ಹಾಕಿದ್ರು, ನೀರು ಕೊಟ್ಟರು, ಆಸನ ಮತ್ತು ಕರ್ಕೊಂಡೋಗಿ ಕರ್ಕೊಂಡು ಬರೋದಕ್ಕೆ ವ್ಯವಸ್ಥೆ ಮಾಡಿದ್ರು, ಗಾಡಿಗಳು ಇದೆಲ್ಲ ಮಾಡಿದ್ದಕ್ಕೆ ಆತ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಎಲ್ಲ ನಾಯಕರುಗಳು ಕೂಡ ಸಹಕಾರ ಮಾಡಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮೊದಲನೇದಾಗಿ ಮಹಿಳೆಯರಿಗೆ ಅವ್ರಿಗೆ ಬಂದಿದ್ದಕ್ಕೆ, ಶಿಸ್ತಾಗಿ ಇದ್ದಿದ್ದಕ್ಕೆ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.